ಅವರು ಕೆ ಎನ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ಏನ್ ಸಭೆಗಳು ನಡೀತಾ ಇತ್ತು, ಆ ಸಭೆ ಸಮಾರಂಭಗಳಿಗೆ ಚಾಚು ತಪ್ಪದೆ ಎಲ್ಲ ಪತ್ರಿಕಾ ಮಾಧ್ಯಮದವ್ರನ್ನ, ಮಿತ್ರರನ್ನ ಕರೆಸಿ ಬಹಿರಂಗವಾಗಿ ಏನ್ ಚರ್ಚೆ ಮಾಡ್ತಾ ಇದ್ರು ಅದನ್ನ ಪ್ರಚಾರ ಮಾಡ್ತಾ ಇದ್ರು. ಹಿಂದಿನ ಟರ್ಮ್ ಅಲ್ಲಿ ಅದು ಆಗಿಲ್ಲ, ಯಾರನ್ನೂ ಕರೀತಾ ಇರ್ಲಿಲ್ಲ. ಅದು ಆಗಿದ್ದಂತ ನೌಕರ ಸಂಘದ ಕಡೆಯಿಂದ ತಪ್ಪಾಗಿದೆ,
ಕರೀಲಿಲ್ಲ ಅಂದ್ರೆ ಅದು ನಿಮ್ ಫಾಲ್ಟು.
ನಮ್ದಲ್ಲ ಸರ್. ಆಗ ನೌಕರ ಸಂಘದವ್ರು
ಸರ್ ಸರ್
ನಮ್ಗೆ ಯಾಕೆ ಗೊತ್ತಾಗ್ಬೇಕು ಹೇಳಿ.
ಯಾರಿದ್ರು ಯಾರಿದ್ರು ಅವ್ರದ್ದು
ಒಂದ್ ಸೆಕೆಂಡ್ ನೇರವಾಗಿ ಇಲ್ಲಿ ಒಪ್ಕೊಳ್ಳಿ, ನಮಗೂ ಡಾಮಿನೇಟ್ ಮಾಡಕ್ ಬಿಟ್ಟಿಲ್ಲ, ಇದು ಒಪ್ಕೊಳ್ಳಿ.
ಹೌದು ಹೌದು.
ಸರ್. ಈಗ ನಾವು ವೃಂದ ಸಂಘಗಳವರು, ನೌಕರ ಸಂಘ
ಹೌದು,
ನಮ್ಮನ್ನೇ ಕರೀತಾ ಇಲ್ಲ.
ನಮ್ಗೆ ಮಾತೃ ಸಂಘ ಇದ್ದಂಗೆ, ನಾವೆಲ್ಲರೂ ಅದರ ಅಡಿಯಲ್ಲಿರೋರು. ಇಡೀ ಐದು ವರ್ಷಗಳಲ್ಲಿ ಒಂದೇ ಒಂದು ದಿನಾನು ವೃಂದ ಸಂಘಗಳ ಸಭೆ ಮಾಡಿಲ್ಲ ಅವರು. ಅವ್ರು ಏನು ನೌಕರ ಸಂಘದ ಇ ಸಿ ಮೆಂಬರ್ಗಳಿದ್ದಾರೆ ಅವ್ರನ್ನ ಮಾತ್ರ ಮಾಡ್ಕೊಳ್ತಾ ಇದ್ರು, ನಮ್ಮನ್ನ ಯಾರನ್ನೂ ಕರೀತಾ ಇರ್ಲಿಲ್ಲ. ಇಷ್ಟು ಜನ ನಾವಿದ್ದೀರಿ, ನಮ್ಮನ್ನ ಯಾರನ್ನೂ ಕರೀತಾ ಇರ್ಲಿಲ್ಲ.
ನೀವು ಸರ್ಕಾರಿ ನೌಕರ ಸಂಘದಲ್ಲಿ ನೀವು ಪದಾಧಿಕಾರಿ ಆಗಿದ್ದಾಗ, ವೃಂದ ಸಂಘದವರು ಒಬ್ಬ ಪ್ರತಿನಿಧಿ ಅಲ್ಲಿ ಪದಾಧಿಕಾರಿ ಆಗಿದ್ದಾಗ ನಿಮ್ ಪ್ರತಿನಿಧಿ ಅಲ್ಲಿ ಏನ್ ಮಾಡ್ತಾ ಇದ್ರು?
ಅವರು ಅವರೇ ಮಾಡ್ಕೊತಾ ಇದ್ದಿದ್ದು. ಹೌದು ಸರ್, ಅವರು ಅವ್ರು ಹೋಗ್ತಾ ಇದ್ರು ಸರ್, ಮೂರ್ನಾಲ್ಕು ಜನ ಅಷ್ಟೇ, ಬೇರೆ ಯಾರನ್ನೂ ಕರೀತಾ ಇರ್ಲಿಲ್ಲ. ವೃಂದ ಸಂಘಗಳ ಅಧ್ಯಕ್ಷರನ್ನ ಯಾರು ಕರೀತಾ ಇರ್ಲಿಲ್ಲ.
ಈಸಿ ಕಮಿಟಿ ಅಂತಿದ್ದಾಗ ವೃಂದ ಸಂಘಗಳವ್ರನ್ನ ಕರಿಬೇಕಂತ ಕಾನೂನು ಏನಿತ್ತು? ಈಸಿ ಕಮಿಟಿ ಅಂತಿದ್ದಾಗ
ಇದೆ ಸರ್. ಸರ್, ಎಲ್ಲ ವೃಂದ ಸಂಘಗಳು ನೌಕರ ಸಂಘ ನಮ್ ಪ್ರತಿನಿಧಿ ಇರ್ತಾರೆ ಸರ್.
ನಿಮ್ ಪ್ರತಿನಿಧಿ ಅಲ್ಲೇ ಇರ್ತಾರಲ್ಲ,
ವೃಂದ ಸಂಘಗಳು ಸಪರೇಟ್ ಇರ್ತಾವಲ್ವಾ. ಈಗ ಕಂದಾಯ ಇಲಾಖೆ ನೌಕರ ಸಂಘ ಇದೆ, ಎಸ್ ಸಿ ಎಸ್ ಟಿ ಸಂಘ ಇದೆ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಇದೆ, ಹೈಸ್ಕೂಲ್ ಸಹ ಶಿಕ್ಷಕರ ಸಂಘ ಇದೆ, ಮುಖ್ಯೋಪಾಧ್ಯಾಯರ ಸಂಘ ಇದೆ, ಎನ್ ಪಿ ಎಸ್ ಸಂಘ ಇದೆ, ದೈಹಿಕ ಶಿಕ್ಷಕರ ಸಂಘ ಇದೆ.
ದೈಹಿಕ
ಆಯ್ತು, ಎಲ್ಲಾ ಸಂಘಗಳಿಂದನೂ
ಇವೆಲ್ಲ ಎಲ್ಲ ಅಧ್ಯಕ್ಷರುಗಳು ಕಾರ್ಯದರ್ಶಿಗಳನ್ನ ಅವ್ರ ಸಭೆ ಕರೆದು ನೌಕರರ ಮತ್ತೆ ಶಿಕ್ಷಕರ ಕುಂದುಕೊರತೆಗಳನ್ನ ವಿಚಾರಿಸಿದ್ರೆ ಆ ಸಂದರ್ಭದಲ್ಲಿ ಎಲ್ರಿಗೂ ಅನುಕೂಲ ಆಗ್ತಾ ಇತ್ತು.
ಆಯ್ತು ಸರ್, ಅವ್ರು ಕರೀಲಿಲ್ಲ. ಆಯ್ತು ಸರ್, ಅವ್ರು ಕರೀಲಿಲ್ಲ.
ಹೌದು ಸರ್.
ನೀವೇ ಸಭೆಗೆ ಸೇರಿದಾಗ ಬನ್ನಿ ಸುರೇಶ್ ಸುರೇಶ್ ಅವರೇ, ನಮ್ ಸಮಸ್ಯೆಗಳು ಇದಾವೆ, ನಮ್ ಪರವಾಗಿ ಹೋರಾಟ ಮಾಡಿ ಅಂತ ಹೇಳಿ ಏನಾದ್ರು ನೀವು ಅಪೀಲ್ ಮಾಡಿದ್ರಾ?
ಫೋನ್ ರಿಸೀವ್ ಮಾಡಲ್ಲ ಸರ್.
ಅಲ್ಲ, ನೇರವಾಗಿ
ಕೇಳಿದ್ರು ಸರ್,
ಸರ್ ಅಪೀಲ್ ಮಾಡಿದ್ವಿ, ಕೊಡಿ
ಅಪೀಲ್ ಮಾಡಿದ್ರ?
ಸ್ಪಂದಿಸ್ತಾ ಇಲ್ಲ.
ಅಲ್ಲಿ. ನನ್ನ ಹೆಸರು ಶಿವಕುಮಾರ್ ಅಂತ, ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿದ್ದೀನಿ. ಏನು ನಾವು ಇವತ್ತು ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು, ಎಲ್ಲ ಸನ್ಮಾನ ಮನಸ್ಕರು ಸೇರಿ ಇವತ್ತು ಏನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಅಂತಕ್ಕಂತಹದ್ದು ನಮ್ಮ ರಾಜ್ಯದಲ್ಲಿ ಆರು ಲಕ್ಷ ನೌಕರರನ್ನ ಪ್ರತಿನಿಧಿಸ್ತಕ್ಕಂಥ ಒಂದು ಸಂಘ ಸಂಸ್ಥೆಯಾಗಿದ್ದು, ನಮ್ಮ ಎಲ್ಲ ಇತರೆ ವೃಂದ ಸಂಘಗಳಿಗೆ ಒಂದು ಬಲ ಅಂತ ಹೇಳಿದ್ರೆ ಅದು ಕರ್ನಾಟಕ ರಾಜ್ಯ ನರ್ಕ ಸರ್ಕಾರಿ ನೌಕರರ ಸಂಘ. ಆ ಒಂದು ಅಡಿಯಲ್ಲಿ ಇವತ್ತು ನಾವೆಲ್ಲ ಕೂತು ಈ ಬಾರಿ ಏನು ಚುನಾವಣೆ ನಡೀತಾ ಇದೆ, ಆ ಚುನಾವಣೆಯಲ್ಲಿ ಒಬ್ಬ ಸೂಕ್ತ ಅಭ್ಯರ್ಥಿಯನ್ನು ನಾವು ಆಯ್ಕೆ ಮಾಡಬೇಕು ಅಂತ ಹೇಳಿದಾಗ ನಮ್ಮ ಎಲ್ಲ ಪ್ರತಿನಿಧಿಗಳು ಇವತ್ತು ಏನು ಅಜಯ್ ಕುಮಾರ್ ಮತ್ತು ಶ್ರೀನಿವಾಸ ರೆಡ್ಡಿ ಸರ್ ಅವರು ಮತ್ತು ಮುರಳಿ ಮೋಹನ್ ರವರ ತಂಡವನ್ನು ಬೆಂಬಲಿಸಬೇಕಂತ ನಿರ್ಧರಿಸಿ ಇವತ್ತು ನಾವು ಅವರಿಗೆ ಸಂಪೂರ್ಣವಾಗಿರ್ತಕ್ಕಂತಹ ಬೆಂಬಲವನ್ನು ಘೋಷಿಸ್ತಾ ಇದ್ದೀವಿ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.